ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Eicher five four eight tractor ಗಾಡಿ, ಎರಡು ಸಾವಿರದ ಟ್ವೆಂಟಿ ತ್ರೀ ಮಾಡಲ್ ಗಾಡಿ. ಗಾಡಿ ಬಂದು ಫಸ್ಟ್ ಓನರ್ ಐತೆ. ಇದು ಇಂಜಿನ್ ಬಂದು ನಲವತ್ತೆಂಟು ಎಚ್ ಪಿ ಬರ್ತದೆ ಗಾಡಿ ಇಂಜಿನ್ನು, ನಲವತ್ತೆಂಟು ಎಚ್ ಪಿ. ಗಾಡಿ ಓಡಿರೋದು ಸಾವಿರದ ನೂರ ಎಂಬತ್ತು ಗಂಟೆ ಅಷ್ಟೇ ಓಡಿರೋದು. ಗಾಡಿಯಲ್ಲಿ ಏರ್ ಕೂಲ್ಡು, ಪವರ್ ಸ್ಟೇರಿಂಗ್ ಬರ್ತದೆ. ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗಲ್ಲಿದೆ. ಗಾಡಿಗೆ ಆಯಿಲ್ ಬ್ರೇಕ್ ಕೊಟ್ಟಿದ್ದಾನೆ, ಆಯಿಲ್ ಕ್ಲಚ್ಚು. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರ. ಟೈರ್ ಕಂಡೀಷನ್ ನೋಡ್ಬೋದು ನೀವೇನೋ ಫೋಟೋದಲ್ಲಿ, ನೀಟಾಗೈತೆ ಗಾಡಿ ಕಂಡೀಷನ್. ಇಂಜಿನ್ ಒಂದಿನ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನುಗಳೇನಿಲ್ಲ. ನಲವತ್ತೆಂಟು ಎಚ್ ಪಿ ಇಂಜಿನ್ ಬರ್ತದೆ ಇದು. ಬಿಜಾಪುರ ಲೊಕೇಶನು. ಇದಕ್ಕೆ ರೇಟ್ ಹೇಳ್ತಾ ಇರೋದು ಬಂದು ಆರೂವರೆ, ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯಬಲು. ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. ಯಾರಿಗಾದ್ರು ಲೋನ್ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ, nine four four eight double seven zero eight nine eight ಇದೆ. ಟೈಟಲಲ್ಲಿ ಐತೆ ನೋಡಿ, ಗಮನಿಸಿ. ಐಚರ್ ಗಾಡಿ ಟ್ರ್ಯಾಕ್ಟರ್ ಸೇಲ್ಗಿದೆ, ನಲವತ್ತೆಂಟು ಎಚ್ ಪಿದು. ಆರೂವರೆ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.